ಇರ್ತಕ್ಕಂಥ ಎಲ್ಲ ನನ್ನ ಚಿಕ್ಕಮಗಳೂರು, ಮಂಗಳೂರು, ಶಿವಮೊಗ್ಗ, ಉಡುಪಿ, ಕೊಡಗು, ಅದೇ ರೀತಿ ಚನ್ನಗಿರಿ ಮತ್ತೆ ಹೊನ್ನಾಳಿ ಅಷ್ಟು ಕಡೆ, ನ್ಯಾಮತಿ, ಶಿಕಾರಿಪುರ ಇಷ್ಟು ಕೂಡ ಶಿಕ್ಷಕರೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಅದೇ ರೀತಿಯಾಗಿ ಅತ್ಯದ್ಭುತ ಮತಗಳಿಂದ ಅವ್ರನ್ನ ಗೆಲ್ಸೋಣ ಅಂತ ಹೇಳ್ತಾ, ಯಾಕೆಂದ್ರೆ ಈ ತರ ನಮಗೆ ನಾಯಕರು ಸಿಗೋದು ಕಷ್ಟ, ಯಾವಾಗಲೂ ಕೂಡ ಅವ್ರು ನಮ್ ಜೊತೆಗಿರ್ತಾರೆ. ಹಾಗಾಗಿ ಅವರಿಗೆ ನಾವೆಲ್ಲರೂ ಕೂಡ ಗೆಲ್ಸೋಣ ಅಂತೇಳಿ ನಾನು ಚಿಕ್ಕಮಗಳೂರು ಅಧ್ಯಕ್ಷನಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.
ಬಹುಶಃ ಹೆಸರುಗಳಿಲ್ವಾ? ಯಾರೋ ನಿಮ್ಮ ಹೆಸರು ಹೇಳ್ಬೇಕಷ್ಟೇ. ಈಗ ಅವರೇ ಧನಂಜಯ ಸರ್ ಅವರೇ, ಸನ್ಮಾನ್ಯ ಬಂಧುಗಳೇ, ನಮ್ಮ ಶಿಕ್ಷಕ ಬಂಧುಗಳೇ, ಬಹುಶಃ ನಮ್ಮ ಭೋಜೇಗೌಡರು ಕಳೆದ 20 ವರ್ಷದಿಂದಲೇ ನಿಮಗೆ ಸಿಕ್ಕಿದ್ರೆ ಬಹುಶಃ ಇನ್ನೂ ಬಹಳ ಚೆನ್ನಾಗಿತ್ತು ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ನಾನು ಮೊನ್ನೆನೂ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಇಷ್ಟು ಬೇಗ 6 ವರ್ಷಗಳಲ್ಲಿ ಇಷ್ಟು ಪ್ರೀತಿ ವಿಶ್ವಾಸವನ್ನು ಟೀಚರ್ಸ್ ಗಳಿಸಿದಂಥ ವ್ಯಕ್ತಿ ಯಾರು ಇಲ್ಲ, ನಮ್ಮ ಹೊರಟ್ಟಿ ಸಾಹೇಬರ ನಂತರ ಇವರೇ ಅಂತ ಹೇಳ್ತೀನಿ. ಯಾಕೆಂದ್ರೆ ಬಹುಶಃ ಕಳೆದ ಒಂದು 20 ವರ್ಷದಿಂದ ಏನಿದ್ರೆ ಇದುವರೆಗೂ ಕೂಡ ಅವರು ಸುಮಾರು ಅವರ ಸಾಧನೆ ಮಾಡ್ತಿದ್ರು. ಅವರ ಕಾರ್ಯವೈಖರಿ ನೋಡಿದ್ರೆ ನಿಜವಾಗ್ಲೂ ಕೂಡ ಬಹಳ ಮೆಚ್ಚುಗೆ. ಯಾಕೆಂದ್ರೆ ನಮ್ಮ ಡಾಕ್ಟರ್ ಬಸವರಾಜ್ ಧಾರವಾಡ ಅಂತ ಬಂದಾರೆ, ನಮ್ಮ ಹೊರಟ್ಟಿಯವರ ಆತ್ಮೀಯ ಸ್ನೇಹಿತರು. ಅವರ ಕಾರ್ಯವೈಖರಿ ಬಗ್ಗೆ ನಾನು ಬರ್ತಾ ಇದ್ದೀನಪ್ಪ ಅಪ್ಲಿಕೇಶನ್ ಹಾಕಕ್ಕೆ ಗೌಡ್ರದು, ನಾನು ಎರಡು ಮಾತಾಡ್ಬೇಕು ಅವ್ರ ಬಗ್ಗೆ. ಯಾಕೆಂದ್ರೆ ಅಷ್ಟು ಮಟ್ಟಿಗೆ ಟೀಚರ್ಸ್ ಸಮಸ್ಯೆಗಳನ್ನ ಹೊರಗೆ ಮತ್ತು ಒಳಗೆ ಹೋರಾಟ ಮಾಡಿ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಅವ್ರನ್ನ ನನ್ ಕೇಳಿದ್ರೆ ಯುನಾನಿಮಸ್ ಆಗ್ಬೇಕಾಯ್ತು. ಯಾಕೆಂದ್ರೆ ಅದು ಪಕ್ಷ ದೃಷ್ಟಿಯಿಂದ ಬೇರೆ ಹಾಕಿದ್ದಾರೆ, ಪ್ರಶ್ನೆ ಇಲ್ಲ ನೋಡಿ. ಅದರೊಳಗೆ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು JDS ಎರಡೂ ಒಟ್ಟಾಗಿ ಏಕ ವ್ಯಕ್ತಿ ಮಾಡೋದ್ರಿಂದ ಬಹಳ ಚೆನ್ನಾಗಿದೆ. ಅವ್ರನ್ನ ದಯಮಾಡಿ ಎಲ್ಲರೂ ಕೂಡ ಗೆಲ್ಲಿಸ್ಬೇಕು ಅಂತ ಹೇಳಿ ನನ್ನ ಸವಿನಯ ಪ್ರಾರ್ಥನೆ.
ಸಿಕ್ಕಿದ್ರೆ ಇಡೀ ನಮ್ಮೆಲ್ಲ ಬಹುತೇಕ ಶಿಕ್ಷಕರ ಸಮಸ್ಯೆಗಳು ಬಗೆಹರಿತಿದ್ದು. ಹೊರಟ್ಟಿಯವರು ಮತ್ತು ಭೋಜೇಗೌಡರು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಏನೇ ಸಮಸ್ಯೆಗಳು ಬಂದರೂ ತಕ್ಷಣ ಸ್ಪಂದಿಸ್ತಕ್ಕಂಥ ಏಕೈಕ ಗುಣ ಇರ್ತಕ್ಕಂಥವ್ರು ಸನ್ಮಾನ್ಯ ಭೋಜೇಗೌಡ ಸರ್ ಅವರು. ಖಂಡಿತವಾಗಿ ಅತ್ಯಂತ ಹೆಚ್ಚಿನ ಬಹುಮತದ ಆರಿಸಿಕೊಡ್ತಕ್ಕಂಥ ವಿಶ್ವಾಸ ನಮಗೂ ಇದೆ. ಒಂದು ಹೊರಟ್ಟಿಯವರು ಸಭಾಪತಿ ಆದರೂ ಕೂಡ ಇವತ್ತು ಬರಲಿಕ್ಕೆ ಅವರಿಗೆ ಬಹಳಷ್ಟು ತಾಂತ್ರಿಕ ತೊಂದರೆ ಇರುವ ಕಾರಣ ನೀವು ಹೋಗಿ ಒಂದು ಶುಭ ಹಾರೈಸಿ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಇಷ್ಟು ವಿನಂತಿ ಮಾಡಿಕೊಂಡು ಅವ್ರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆರಿಸಿ ಬರ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ವಾತಾವರಣ ಬರಬೇಕು ಅನ್ನುವಂಥ ಆಶಯ ಇಟ್ಟುಕೊಂಡು ಇವತ್ತು ನಾವು ಹುಬ್ಬಳ್ಳಿ ಗದಗದಿಂದ ಇವತ್ತು ಜನ ನಾವೆಲ್ಲ ಮತದಾರರಲ್ಲ ಕರೆ, ಆದರೆ ನಾವೆಲ್ಲ ಅವರ ಹಿತೈಷಿಗಳು.
ಯಾರು ಮತದಾರರಲ್ಲ, ಆದ್ರೆ ಅವ್ರ ಅಭಿಮಾನಿಗಳು
ಅವರ ಕೆಲಸವನ್ನು ನೋಡಿ ನಾವು ಮೆಚ್ಚಿಕೊಂಡು ನಮ್ಮ ಕೆಲಸ ಮಾಡ್ತಕ್ಕಂಥ ಹೊರಟ್ಟಿಯವರು ಇದ್ರೂ ಕೂಡ ಅದೇ ಶಕ್ತಿಯ ರೀತಿ ಕೆಲಸ ಮಾಡ್ತಕ್ಕಂಥ ಒಂದು ಗಟ್ಟಿ ಧ್ವನಿ ನಮ್ಮ ಭೋಜೇಗೌಡ ಸಾಹೇಬರು. ವಿಧಾನಸೌಧದ ಒಳಗೆ, ವಿಧಾನಸೌಧದ ಹೊರಗೆ ಎರಡೂ ಸದನದಲ್ಲಿ ತಮ್ಮ ಒಂದು ವಾಕ್ಚಾತುರ್ಯದ ಮೂಲಕ ಇಡೀ ಶಿಕ್ಷಕರ ಸಮಸ್ಯೆಯನ್ನು ಸ್ಪಂದಿಸತಕ್ಕಂಥ ಏಕೈಕ ವ್ಯಕ್ತಿ ಸನ್ಮಾನ್ಯ ಭೋಜೇಗೌಡರು. ಖಂಡಿತವಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಆಸೆ ಬರ್ತಾರೆ ಅನ್ನುವಂಥ ಆಸೆ ಇದೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಡಾಕ್ಟರ್ ಜಡ್ಜಿ ಅವರು ಕೂಡ ನಮ್ಮ NDA ಅಭ್ಯರ್ಥಿಗಳು, ಇಬ್ಬರು ಕೂಡ NDA ಅಭ್ಯರ್ಥಿಗಳು.
ಡಾಕ್ಟರ್ ಸಚಿವರು
ಈಗಾಗಲೇ ಭೋಜೇಗೌಡರು ಅವಿರೋಧವಾಗಿ ಆಯ್ಕೆ ಬಂದಿದ್ದಾರೆ. ಇವೆಲ್ಲ ನಮ್ಮ ಶಿಕ್ಷಕ ಬಂಧುಗಳ ಒಂದು ಹಾರೈಕೆ ಎಲ್ಲ ಸಂಖ್ಯೆ ನೋಡಿದಾಗ ಈಗಾಗಲೇ ಆರಿಸಿ ಬಂದಿದ್ದಾರೆ. ನಿಶ್ಚಿತ ಗೆಲುವು ನಮ್ಮದೇ ಎನ್ನುವಂಥ ವಿಶ್ವಾಸ ಅನ್ನುತ್ತೆ ತಮ್ಮೆಲ್ಲ ಪರವಾಗಿ ಅವರಿಗೆ ನಾವು ಶುಭ ಹಾರೈಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಅಂತಂದೇಳಿ ಚಿಕ್ಕಮಗಳೂರು ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಿದ್ದೇನೆ. ಇತ್ತೀಚೆಗೆ ನಾನು ನಿವೃತ್ತಿ ಹೊಂದಿದ್ದೇನೆ. ಭೋಜೇಗೌಡರು ನಮಗೆ 6 ವರ್ಷದಿಂದ ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಬೇಕು ಅಂತ ಅನ್ನೋದಾದರೆ, ಇಂದಿನ ಅನೇಕ MLCಗಳನ್ನ ನಾವು ನೋಡಿದ್ದೀವಿ, ಯಾರಿಂದಲೂ ಏನನ್ನೂ ನಾವು ಪಡ್ಕೊಂಡಿಲ್ಲ. ಆದರೆ ಭೋಜೇಗೌಡರು ನಮಗೆ ವಿಶೇಷವಾಗಿ ಎಕ್ಸ್ಗ್ರೇಷಿಯಾ ಮತ್ತು ವಿಶೇಷ ವೇತನ ಭತ್ಯೆಯನ್ನು ನಮ್ಮ ಮೂಲ ವೇತನಕ್ಕೆ ಸೇರಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು. ಹಾಗೆ ಮಾಡಿರೋದ್ರಿಂದ ನಮಗೆ ನಮ್ಮ ಸರ್ವೀಸಲ್ಲಿ ಲಕ್ಷಾಂತರ ರೂಪಾಯಿ ನಮಗೆ ಬೆನಿಫಿಟ್ ಆಗ್ತಾ ಇದೆ. ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿರ್ತಕ್ಕಂಥ ಒಬ್ಬ ಧೀಮಂತ MLC ಅಂತಂದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಎಲ್ಲ ಶಿಕ್ಷಕರ ಒಡನಾಟ ಅವರಿಗಿದೆ, ಎಲ್ಲರಿಗೂ ಸ್ಪಂದಿಸ್ತಕ್ಕಂಥ ಒಂದು ಗುಣ ಇದೆ. ಇಲಾಖೆಯಲ್ಲಿ ಇವತ್ತು ಏನೆಲ್ಲ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಂದರ್ಭಗಳಲ್ಲಿ ಭೋಜೇಗೌಡರು ಹೆಸರು ಹೇಳಿದ್ರೆ ಸಾಕು, ಇಲಾಖೆಯಲ್ಲಿ ಯಾವುದೇ ಅಧಿಕಾರಿಗಳು ಇವತ್ತು PO office ಆಗಿರ್ಬೋದು ಅಥವಾ DDP office ಆಗಿರ್ಬೋದು, ಅಲ್ಲಿ ಯಾವ ಅಧಿಕಾರಿಗಳು ಶಿಕ್ಷಕರಿಗೆ ಯಾವ ತೊಂದರೆಗಳನ್ನು ಕೊಡ್ತಾ ಇಲ್ಲ. ನಾವೇನಾದ್ರೂ ಇವತ್ತು ನಿಟ್ಟುಸಿರು ಬಿಟ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ, ರಾತ್ರಿ ಬಂದು ಚೆನ್ನಾಗಿ ನಿದ್ದೆ ಮಾಡ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಭೋಜೇಗೌಡರೇ ಕಾರಣ ಅಂತಂದು ಹೇಳಿ ಇಷ್ಟಪಡ್ತೇನೆ. ನಮಗೆ ನೋಡಿ, ರಾತ್ರಿ ಹೊತ್ತು ನಿದ್ದೆ ಬರಬೇಕು, ಸಂಬಳ ಬರೋದು ಹೋಗೋದು ಅದು ಬೇರೆ, ನಮ್ಮ ಸವಲತ್ತುಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಬೇರೆ ರೀತಿಯಲ್ಲಿ. ಆದ್ರೆ ನಮ್ಮ ಜೀವಿತಾವಧಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅನ್ನೋದಾದ್ರೆ ನಾವು ಪಾಠ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬರ್ತಕ್ಕಂಥದ್ದು, ಮನೆಗೆ ಸುಖವಾಗಿರ್ತಕ್ಕಂಥದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು. ಯಾವುದೇ ಅಧಿಕಾರಿಗಳನ್ನಾಗ್ಲಿ ಅವರು ಅಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಶಿಕ್ಷಕ ಸಂಘಟನೆಗಳನ್ನ ಕೂರಿಸ್ಕೊಂಡು ನಿಮಗೆ ಏನನ್ನೇ ಆಗಿದೆ, ಏನು ಕೊಡಬೇಕು ಅಂತಂದೇಳಿ ಅವರಿಗೆ 10, 15, 20 ಬಡ್ತಿಗಳನ್ನ ಕೊಡಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೇ ಸಂಬಳ ಸಾರಿಗೆಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಏನು ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಿಗೆ ಏನು ಈ ಬಿಲ್ಡಿಂಗ್ ಸೇಫ್ಟಿ ಮತ್ತು ಫೈರ್ ಸೇಫ್ಟಿಯನ್ನ ಕೊಟ್ಟಿರ್ತಕ್ಕಂಥದ್ರಲ್ಲಿ ನಮ್ಮ ಪರವಾಗಿ ನಿಂತಿರ್ತಕ್ಕಂಥವ್ರು ಅಂದ್ರೆ ಭೋಜೇಗೌಡರು, 100ಕ್ಕೆ 100 ಭಾಗ ನಿಂತಿರ್ತಕ್ಕಂಥವ್ರು. ಇವತ್ತು ನೋಡಿ, ಅನುದಾನಿತ ಶಾಲೆಗಳಲ್ಲಿ ಸಾಕಷ್ಟು ಜನ ಶಿಕ್ಷಕರಿಲ್ಲ. ಇವತ್ತು ಶಿಕ್ಷಕರ ಸಂಬಳ ಕೊಟ್ಟು ಪಾಠ ಮಾಡಿಸ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಸೆಷನ್ ಅಲ್ಲಿ ಮಾತಾಡಿದ್ದಾರೆ, ಪ್ರತಿಯೊಂದು ವಿಚಾರಗಳನ್ನ ಅವರು ಸೆಷನ್ ಅಲ್ಲಿ ಚರ್ಚೆ ಮಾಡ್ತಾರೆ. NPS OPS ಬಗ್ಗೆನೂ ಅಷ್ಟೇನೆ ಸಾಕಷ್ಟು ನೋಡಿ, ಸರ್ಕಾರದಲ್ಲಿ ಅಂತಲ್ಲ, ಸರ್ಕಾರವನ್ನ ಗಮನ ಸೆಳೆದಿರ್ತಕ್ಕಂಥದ್ದು ಅಂತಂದ್ರೆ ಭೋಜೇಗೌಡರು. ಸುಪ್ರೀಂ ಕೋರ್ಟ್ ಜಡ್ಜಿಗೆ ನೀವು OPS ಕೊಡ್ತೀರಿ, ನಮಗೆಲ್ಲ OPS ಕೊಡ್ತೀರಿ, ನಮ್ಗೆ ಅಗತ್ಯತೆ ಇಲ್ಲ. ಆದ್ರೆ ಶಿಕ್ಷಕರಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅವರಿಗೆ OPS ಅವ್ರಿಗೆ ಕೊಡಿ, ಅವ್ರ ಸಂಧ್ಯಾಕಾಲದಲ್ಲಿ ಅವರಿಗೆ ಜೀವನ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ದುಡ್ಡನ್ನ ನೀವು ಕೊಡೋದಿಲ್ಲ ಅಂತ ಅನ್ನೋದಾದ್ರೆ ಏನಿದು ಅಂತಂದೇಳಿ ಸೆಷನ್ ಅಲ್ಲಿ ಕ್ವಶನ್ ಮಾಡಿರ್ತಕ್ಕಂಥವ್ರು ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಅಲ್ಲಿ ಉದಾಹರಣೆಯಾಗಿ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಭೋಜೇಗೌಡ. ಇವರಿಂದಲೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದಲ್ಲಿ ಇವ್ರು ಹೇಳಿಲ್ಲ ಅಂತಂದ್ರೆ ಈಗ ಎಲ್ಲರೂ ಹೇಳ್ತಾರೆ ಸುಪ್ರೀಂ ಕೋರ್ಟ್ ಜಡ್ಜಿ ಕೊಡ್ತೀರಿ, ಅವ್ರಿಗೆ ಕೊಡ್ತೀರಿ, ಇವ್ರಿಗೆ ಕೊಡ್ತೀರಿ ಅಂತ. ಭೋಜೇಗೌಡರು ಫಸ್ಟ್ ಅದನ್ನ ಪಾಯಿಂಟ್ ಅನ್ನ ಎತ್ತಿರ್ತಕ್ಕಂಥದ್ದು. ಅದೇ ರೀತಿನೇ OPS ಬಗ್ಗೆ ನೋಡಿ, ಈ ಏನು ಸಿದ್ಧಗಂಗದಿಂದ ಏನು ಜಾಥಾ ಹೊಂಟ್ರು, ಅರೆಬೆತ್ತಲೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಮೆರವಣಿಗೆ ಬಂದಿರತಕ್ಕಂಥವ್ರು ಭೋಜೇಗೌಡರು. ಜೊತೆಗೆ ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ 16 ಲಕ್ಷ ದುಡ್ಡನ್ನ ಕೊಟ್ಟು ಅಲ್ಲಿ ಸಮಾವೇಶವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಭೋಜೇಗೌಡರು. ಜೊತೆಗೆ ಬೆಂಗಳೂರಲ್ಲಿ ಏನು ಸುಮಾರು ದಿನ ಈ ಉಪವಾಸ ಸತ್ಯಾಗ್ರಹವನ್ನ ಕೂತ್ಕೊಂಡ್ರು ಅಂತ ಸಂದರ್ಭದಲ್ಲಿ ಅವರಿಗೆ ಧೈರ್ಯವನ್ನ ತುಂಬಿ ಹಣ ಸಹಾಯವನ್ನ ಮಾಡಿರ್ತಕ್ಕಂಥವ್ರು ಭೋಜೇಗೌಡರು ಅಂತಂದ್ರೆ ತಪ್ಪಾಗ್ಲಾರ್ದು. ಇವತ್ತು ನೋಡಿ, ಭೋಜೇಗೌಡರನ್ನ ಏನಾದ್ರೂ ಕಳ್ಕೊಂಡ್ರೆ ನಮ್ಮಂತ ಮುಟ್ಟಾಳ್ರಿ ಇನ್ಯಾರು ಇಲ್ಲ, 100ಕ್ಕೆ 100 ಭಾಗ ಇಲ್ಲ. ಮುಂದೆ ಮುಂದೆ ಯಾರು ಬರೋದಿಲ್ಲ, ನಮ್ಮ ಪರವಾಗಿ ಯಾರು ಬರೋದಿಲ್ಲ. ಹಾಗಾಗಿ ಭೋಜೇಗೌಡರಿಗೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನ ಕೊಡಬೇಕು ಅಂತಕ್ಕಂಥದನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಈ ಜಯಘೋಷ ಇಬ್ಬರನ್ನು ಗೆಲ್ಸೋದ್ರಲ್ಲಿ ತಾವು ಇರಬೇಕು ಅಂತೇಳಿ ಮೊದಲು ನಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ ಸ್ನೇಹಿತರೆ. ಬರ್ತಕ್ಕಂಥ ದಿನಗಳಲ್ಲಿ 3ನೇ ತಾರೀಕು ನಾವೆಲ್ಲರೂ ಕೂಡ ಮತದಾನವನ್ನ ಮಾಡುವಂತ ದಿನ ಬರುತ್ತೆ. ಆ ಮತದಾನ ಮಾಡೋ ಹೊತ್ತಿನಲ್ಲಿ ನಾವು ಮಾಡ್ತಕ್ಕಂಥ ತಪ್ಪನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಅದು ಅನಿರೀಕ್ಷಿತವಾಗ್ತದೆ. ದಯಮಾಡಿ ಅದ್ರ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನಾವೆಲ್ಲರೂ ಕೂಡ ಬುದ್ಧಿವಂತರು, ಆದ್ರೂ ಕೂಡ ನಮ್ಮ ಓಟ್ಗಳು ಡಿಫಾಲ್ಟ್ ಆಗ್ತಾ ಇದಾವೆ. ಅದಕ್ಕೋಸ್ಕರ ಒಂದು ಅನ್ನೋದನ್ನು ಏನಿದೆ ಇದು ಒಂದು ಅಷ್ಟೇ, ಬೇರೆ ಅದರಲ್ಲಿ ಯಾವುದೇ ವರ್ಡಿಂಗ್ಸ್ ಆಗಲಿ ಇನ್ನೊಂದಾಗ್ಲಿ ಹೆಸರಿನ ಮುಂದೆ ಬರಿಬಾರ್ದು ಅಂತೇಳಿ ಮೊದಲು ನಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಂತ ಸ್ನೇಹಿತರೆ. ಭೋಜೇಗೌಡರ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ರು, ನಾನು ಕೂಡ ಹೇಳೋದಾದ್ರೆ ಅವರೆಲ್ಲರೂ ಕೂಡ ತುಂಬಾ ಹತ್ರದಿಂದ ನೋಡಿದಾಗ ನಾವು ಪ್ರಾರಂಭದಲ್ಲೂ ಕೂಡ ಅವರಿಗೆ ವಿರೋಧ ಮಾಡಿದರೆ ಅದ್ರಾಗೆ ಪ್ರಶ್ನೆ ಇಲ್ಲ. ಆದ್ರೆ ಆ ನಮ್ಮನ್ನ ಅಟ್ರಾಕ್ಟ್ ಮಾಡಿದ ರೀತಿ ಇದೆಯಲ್ಲ, ನಾವು ಅವರು ವಿರೋಧಿ ಆಗಿದ್ರು ಮತ್ತು ಅವರಿಗೆ ಓಟ್ ಹಾಕ್ಬೇಕು. ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮನ್ನ ಅಕ್ಟೋಪಸ್ ರೀತಿಯಲ್ಲಿ ಹೀರ್ಕೊಂಡಂತ ವ್ಯಕ್ತಿತ್ವ ಭೋಜೇಗೌಡರದ್ದಾಗಿದೆ. ದಯಮಾಡಿ ಅವರನ್ನ ಮೊದಲನೇ ಪ್ರಾಶಸ್ತ್ಯದ ಬೇಟದಲ್ಲಿ ಮೊದಲನೇ ರೌಂಡ್ ಅಲ್ಲೇ ಗೆಲ್ಸ್ಲಿಕ್ಕೆ ನೀವೆಲ್ಲರೂ ಕೂಡ ಕಾರಣಭೂತರು ಆಗಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಕಾಲ ಸಮಯ ಇಲ್ಲ ಸ್ನೇಹಿತರೆ, ನಾವೆಲ್ಲರೂ ಕೂಡ ಇಂಟರ್ನೆಟ್ ಇದೆ, ಎಲ್ಲ ಊರುಗಳಿಗೆ ಸ್ನೇಹಿತರುಗಳು ಹೋಗಿದ್ದಾರೆ, ಎಲ್ಲರಿಗೂ ಫೋನ್ ಮೂಲಕ ಹೇಳಿ ದಯಮಾಡಿ ಭೋಜೇಗೌಡರಿಗೆ ಶಿಕ್ಷಣ ಕ್ಷೇತ್ರದಿಂದ ಮೊದಲನೇ ಪ್ರಾಶಸ್ತ್ಯದ ಓಟನ್ನು ಕೊಡಬೇಕು. ಜೊತೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಧನಂಜಯ ಸರ್ಜಿ ಅವರು ಹೆಸರಾಂತ ವೈದ್ಯರು, ಅವರು ಕೂಡ ಈಗ ಪದವೀಧರ ಕ್ಷೇತ್ರದಿಂದ ಬಿಜೆಪಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಅಲಯನ್ಸ್ನಿಂದನೇ. ಅವ್ರಿಗೂ ಕೂಡ ತಾವೆಲ್ಲರೂ ಕೂಡ ಪದವೀಧರ ಇದ್ದೀರಿ. ಈಗ ಅವರ ಹೆಸರು ಈಗ ಹೊಸದಾಗಿ ಬರ್ತಿರೋದ್ರಿಂದ ದಯಮಾಡಿ ಅವರ ಹೆಸರನ್ನು ಕೂಡ ಪ್ರಚಲಿತ ಮಾಡಿ ಅವ್ರಿಗೂ ಮೊದಲನೇ ಪ್ರಾಶಸ್ತ್ಯದ ಓಟನ್ನು ಕೊಟ್ಬಿಟ್ಟು ದಯಮಾಡಿ ಅವರಿಬ್ಬರನ್ನೂ ಕೂಡ ಮೊದಲನೇ ಸುತ್ತಲ್ಲೇ ಗೆಲ್ಲೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಶ್ರಮ ಕೆಲಸ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಒಂದ್ಸಿನ ಎರಡು ಮಾತನ್ನು ಮುಗ್ತಾ ಇದ್ದೇನೆ.
ಮುಂದೆ ಬರುವಂತಹ ಚುನಾವಣೆಯಲ್ಲಿ ಭೋಜೇಗೌಡರು ನಮಗೇನು 6 ವರ್ಷ ಸಲ್ಲಿಸಿರುವಂಥ ಸೇವೆಯನ್ನು ಗುರುತಿಸಿ ಅವರನ್ನ ನಾವೆಲ್ಲರೂ ಕೂಡ ಪ್ರಥಮ ಪ್ರಾಶಸ್ತ್ಯದ ಮತಗಳ ಮೂಲಕ ಅವರನ್ನ ಜಯಗಳಿಸಬೇಕು ಅಂತೇಳಿ ಕೇಳ್ತಾ, ಜೊತೆಗೆ ನಾವೆಲ್ಲ ಅವರನ್ನ ಹುಲಿ ಅಂತ ಗುರುತಿಸ್ಕೊಂಡ್ಬಿಟ್ಟಿದೀವಿ ನಮ್ಮ ಇಲಾಖೆಯಲ್ಲಿ. ಯಾವುದೇ ಇಲಾಖೆಯಲ್ಲಿ ರಾಜ್ಯ ಹಂತದ ಕಚೇರಿಯಿಂದ ತಾಲೂಕು ಹಂತದ ಕಚೇರಿವರೆಗೆ ಯಾವುದೇ ಕಚೇರಿಯಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಭೋಜೇಗೌಡರಿಗೆ ಫೋನ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಸಾಕು, ಅವ್ರು ಫೋನ್ ಮಾಡೋದೇ ಬೇಡ, ನಮ್ ಕೆಲಸಗಳಾಗಿರುತ್ತೆ. ಮತ್ತೆ ಅವ್ರು ಹೆಂಗೆ ಅಷ್ಟು 5 ಜಿಲ್ಲೆಗಳನ್ನ ಮತ್ತೆ 3 ತಾಲೂಕುಗಳನ್ನ ಅದೆಷ್ಟು ಸುತ್ತುತ್ತಾರೆ, ಎಷ್ಟು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅಂದ್ರೆ ಅದನ್ನ ನಾವು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಕೂಡ ಅಸಾಧ್ಯ, ನಮಗೂ ಕೂಡ ಅಷ್ಟು ಓಡಾಡ್ಲಿಕ್ಕೆ ಅಸಾಧ್ಯ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. 6 ವರ್ಷಗಳಲ್ಲಿ ಅವರು ನಮ್ಮ ಶಿಕ್ಷಕರ ಸಮಸ್ಯೆಗಳಿಗೆ ಎಲ್ಲಾ ರೀತಿಯಾದಂತಹ ಸ್ಪಂದನೆಯನ್ನ ಮಾಡಿ ನಮ್ಮ ಎಲ್ಲಾ ಸಮಸ್ಯೆಗಳಿಗೆ ಸ್ಪಂದಿಸಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಹಾಗಾಗಿ ಮುಂದೆ ಬರುವಂತಹ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಅವರಿಗೆ ನೀಡುವುದರ ಮೂಲಕ ನಾವೆಲ್ಲರೂ ಕೂಡ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಅದರ ಜೊತೆಗೆ ನಮ್ಮ ಧನಂಜಯ ಸರ್ಜಿ ಸರ್ ಅವರು ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಕೆಲಸಗಳನ್ನ ಮಾಡಿ ಸಾಕಷ್ಟು ಹೆಸರನ್ನ ಗಳಿಸಿರುವಂತಹ ವೈದ್ಯರಾಗಿದ್ದಾರೆ. ಅವರನ್ನು ಕೂಡ ನಾವು ಪದವೀಧರ ಕ್ಷೇತ್ರದ ಎಲ್ಲಾ ಬಂಧುಗಳು ಕೂಡ ಈ ಸಂದರ್ಭದಲ್ಲಿ ಅವರನ್ನ ಮತಗಳನ್ನ ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನ ಹಾಕುವುದರ ಮೂಲಕ ಅವರನ್ನ ಗೆಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ.
ನಮ್ಮ ಕನ್ನಡ ನಾಡು ನುಡಿ ಸಾಹಿತ್ಯ ಈ ಸಂದರ್ಭ ಬಂದಾಗ ಅತ್ಯಂತ ಕಟುವಾಗಿ ಪ್ರತಿಕ್ರಿಯಿಸಿ ಆ ವ್ಯವಸ್ಥೆಯನ್ನು ಸರಿಪಡಿಸಿದಂತಹದ್ದು ಬಹುಶಃ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋರಿಗೆ ಮತ್ತು ನಾಡಿನ ಮಾಧ್ಯಮಗಳ ಸಂಪರ್ಕದಲ್ಲಿರೋರು ಎಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಅಂತಹ ಒಬ್ಬ ನಾಯಕರು ನಮಗೆ ಸದಾಕಾಲ ದೊರೆಯುವಂತೆ ಆಗಿರೋದು ತುಂಬ ಸಂತೋಷದ ವಿಚಾರ. ನಾವು ಶಿವಮೊಗ್ಗದಲ್ಲಿ ಸಾಹಿತ್ಯ ಗ್ರಾಮ ಅಂತೇಳಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ವಿಶೇಷವಾದ ಯೋಜನೆಯನ್ನು ಮಾಡಿದ್ದೇವೆ. ಆ ಯೋಜನೆಗೆ ಪೂರಕವಾಗಿ ಅವರು ಅದರ ಯಶಸ್ವಿಗೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದರು. ಹಾಗಾಗಿ ನಾವು ಆ ಅಭಿಮಾನದ ಜೊತೆಯಲ್ಲಿ ನಾಡು ನುಡಿಗೆ ಸಂಬಂಧಪಟ್ಟಂತೆ ವಿಚಾರಗಳು ಬಂದಾಗ ಅದು ಸದನದ ಒಳಗೆ ಇರಲಿ, ಸದನದ ಹೊರಗೆ ಇರಲಿ, ಆಳುವವರನ್ನ ಅವರನ್ನ ಸರಿಯಾದ ರೀತಿಯಲ್ಲಿ ಹೇಳಿ ಅದನ್ನ ಸುವ್ಯವಸ್ಥೆಗೆ ತರುವಂತಹ ಒಂದು ದೃಢ ಸಂಕಲ್ಪವನ್ನು ಹೊಂದಿರುವಂಥವರು ಮಾನ್ಯ ಭೋಜೇಗೌಡರು. ಹಾಗಾಗಿ ಅವರು ಮತ್ತೆ ಆಯ್ಕೆ ಆಗಬೇಕು. ಈ ನೆಲ, ಜಲ, ಸಂಸ್ಕೃತಿ, ಭಾಷೆ ಇದರ ಉಳಿವಿನ ಸಂದರ್ಭ ಎಲ್ಲ ಬಂದಾಗ ಅವರು ಎಲ್ಲರ ಪರವಾಗಿ ಧ್ವನಿಯಾಗಬೇಕು. ಹಾಗೇನೆ.
ಅನುದಾನ ರಹಿತ ಶಾಲೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ನಾವೆಲ್ಲ ಇವತ್ತು ಭೋಜೇಗೌಡರಿಗೆ ಅವ್ರ ನಾಮಿನೇಷನ್ ಟೈಮ್ ಬರಬೇಕು, ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು, ಅವ್ರ ಸಪೋರ್ಟ್ ಇಷ್ಟು ಬಂದಿದ್ದೀವಿ. ನಾವೆಲ್ಲ ಸಲ ಅವ್ರು ಗೆಲ್ಲಿಸಲೇಬೇಕು. ಯಾಕಂದ್ರೆ ನಾವೆಲ್ಲ ಗೊತ್ತೇ ನಿಮಗೆ ಶಾಲೆ ಎಷ್ಟು ನಡೀತಾ ಇದೆ ಇವತ್ತು, ಏನು ನಮ್ಗೆ ತೊಂದರೆ ಇದೆ ಅಂತೇಳಿ. ಸದಾ ಆಗಸ್ಟ್ ನಮ್ಮ ಇದ್ದಾರೆ ಅವರು. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸಮಸ್ಯೆ ಆಗಲಿಲ್ಲ ಇವರಿಗೆ. ಏನು ಸಹ ನಾ ಇದೇ ಸಹ ನೀವು ಕೆಲಸ ಮಾಡ್ಕೊಂಡು ಹೋಗಿ ಹೇಳಿದ್ದಾರೆ. ಇದು ಕೋವಿಡ್ ಟೈಮಲ್ಲಿ ನಮ್ಗೆ ಇತ್ತು, ಅವ್ರು ನಿಜವಾಗ್ಲೂ ಹೆಲ್ಪ್ ಮಾಡೋ ಟೀಚರ್ಸ್ಗೆ, ಸ್ಪೆಷಲಿ ಟೀಚರ್ಸ್ಗೆ, ಎಲ್ಲ ಜಿಲ್ಲೆ ಎಲ್ಲ ಟೀಚರ್ಸ್ಗಳಿಗೂ 12 ಶಾಲೆ ಟೀಚರ್ಸ್ಗಳಿಗೆ ಅವ್ರು ಕಿಟ್ ಕೊಡಿಸಿದ್ದಾರೆ. ಸ್ವಂತ ಖರ್ಚು ಕಿಟ್ ಕೊಡಿಸಿ, ಮೂರು ಮೂರು ಕಿಟ್ ಕೊಡಿಸಿದ್ರು. ಅವ್ರು ಸಂಬಳ ಬರಲಿಲ್ಲ, ಆಗ ತೊಂದರೆ ಇದೆ ಹೇಳ್ಕೊಂಡು ಕಿಟ್ ಕೊಡಿಸಿ ಆರೋಗ್ಯ ಮಾಡಲಿಕ್ಕೆ ಅಷ್ಟು ಕೊಟ್ಟಿದ್ದಾರೆ. ಯಾವುದೇ ಸಮಸ್ಯೆ ಇದ್ರು ನಮಗೆ ಅವ್ರು ನಮ್ಮ ಕ್ಷಣ ಮಾತ್ರದಲ್ಲಿ ಅದನ್ನು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಯಾವತ್ತೂ ನಾವು ಅವ್ರ ಜೊತೆಗೆ ಇರ್ತೀವಿ. ನಾವು ಅವ್ರನ್ನ ನಾವು ಗೆಲ್ಲಿಸಲೇಬೇಕು. ಗೆಲ್ಸೇ ಇದ್ರೆ ನಮ್ಗೆ ನಾವು ಮಾಡಿದ ಮೋಸ ಆಗ್ತದೆ. ಈಗ ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಎಲ್ಲ ಟೀಚರ್ಸು ಅವ್ರಿಗೆ ಓಟ್ ಹಾಕ್ಲೇಬೇಕು ಅಂತ ಕೆಲಸ ನಿಮ್ಗೆ ಕೇಳ್ಕೊಡ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.